ಡಿಸೆಂಬರ್ ಇಪ್ಪತ್ತೈದರಿಂದ ಚೈತ್ರಾ ಸಿಸಿ ಗೆಳೆಯರ ಬಳಗದ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಆರಂಭ. ಚೈತ್ರಾ ಸಿಸಿ ಗೆಳೆಯರ ಬಳಗದ ನೇತೃತ್ವದಲ್ಲಿ ಸಿಂಧನೂರು Premier League season seven cricket tournament December ಇಪ್ಪತ್ತೈದರಿಂದ ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ಆರಂಭಗೊಳ್ಳಲಿದೆ ಎಂದು ಬಳಗದ ಅಧ್ಯಕ್ಷ ನಾಗರಾಜ್ ಗಸ್ತಿ ಹೇಳಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈಗಾಗಲೇ ಆರು ಸೀಸನ್ಗಳನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಲಾಗಿದ್ದು, ಅನೇಕ ಕ್ರಿಕೆಟ್ ಆಟಗಾರರನ್ನ ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯ ಬಳಗದಿಂದ ಮಾಡಲಾಗಿದೆ. ಈ ವರ್ಷ ಡಿಸೆಂಬರ್ ಇಪ್ಪತ್ತೈದರಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ S P L season seven cricket tournament ಉದ್ಘಾಟನೆ ಹಾಗೂ ವಿವಿಧ ರಾಜಕೀಯ ಸ್ಥಳೀಯ ಮುಖಂಡರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದರು. ಒಟ್ಟು ಒಂಬತ್ತು ತಂಡಗಳು ಹದಿನಾರು ದಿನಗಳ ಕಾಲ ನಲವತ್ತು ಪಂದ್ಯಗಳನ್ನು ಆಡಲಿದ್ದಾರೆ. ಶಾಸಕ ಹಂಪನಗೌಡ ಬಾರದಲಿಯಿಂದ ಪ್ರಥಮ ಬಹುಮಾನ ಒಂದು ಲಕ್ಷ, ಎಂಎಲ್ಸಿ ಬಸನಗೌಡ ಬಾರದಲಿ ಅವರಿಂದ ದ್ವಿತೀಯ ಬಹುಮಾನ ಐವತ್ತೈದು ಸಾವಿರ, ಫಯಾಜ್ ಸಫೀರ್ ಅವರಿಂದ ತೃತೀಯ ಬಹುಮಾನ ಮೂವತ್ಮೂರು ಸಾವಿರದ ಮುನ್ನೂರ ಮೂವತ್ಮೂರು ಹಾಗೂ ಮತ್ತು ಮುತ್ತು ಪಾಟೀಲ್ ಎಸ್ಎಲ್ವಿ ಅವರಿಂದ ನಾಲ್ಕನೇ ಬಹುಮಾನ ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ನೀಡುವುದರ ಕುರಿತು ವಿವರಿಸಿದರು. ಚೈತ್ರಾ ಸಿಸಿ ಗೆಳೆಯರ ಬಳಗದ ಅಧ್ಯಕ್ಷ ನಾಗರಾಜ್ ಕಸ್ತಿ, ಬಸವರಾಜ ರಾರಾವಿ, ರಾಜೇಶ ಹಿರೇಮಠ್, ಮುದಿಯಪ್ಪ ವೀರೇಶ್ ಬಾವಿಮನಿ, ಬಸವ ಪ್ರಶಾಂತ ರಾವ್.
ತಮ್ಮೆಲ್ಲ ಸಹಕಾರ ತುಂಬ ದೊಡ್ಡದು. ಅದೇ ರೀತಿ ಏಳನೇ ಆವೃತ್ತಿಗೆ ಈ ಒಂದು ಪತ್ರಿಕೆ ಮಾಧ್ಯಮದ ಮುಖಾಂತರ ಎಲ್ಲ ಸಿಂಧನೂರಿನ ಕ್ರಿಕೆಟ್ ಪ್ರೇಮಿಗಳಿಗೆ ಒಂದು ಮನವಿಯನ್ನು ಮಾಡ್ಕೊಳ್ತೇವೆ. ದಿನಾಂಕ ಇಪ್ಪತ್ತೈದರಂದು ಎಸ್ ಎಲ್ ಕ್ರಿಕೆಟ್ ಆರಂಭ. ಸ್ಥಳೀಯವಾಗಿ ಎಲ್ಲ ಮುಖಂಡರು ಆ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದಾರೆ. ಅದೇ ರೀತಿಯಾಗಿ ಚೈತ್ರ ಸಿ ಸಿ ಗೆಳೆಯರ ಬಳಗ ವತಿಯಿಂದ ಕೇವಲ ಮೈದಾನದಲ್ಲಿ ಕ್ರಿಕೆಟ್ ಮಾತ್ರವಷ್ಟೇ ಅಲ್ಲದೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ತಾವೆಲ್ಲ ಗಮನಿಸಿದ್ದೀರಿ. ಬುದ್ಧಿ ಮಕ್ಕಳ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗಿರ್ಬೋದು, ಕಾರುಣ್ಯ ವೃದ್ಧಾಶ್ರಮಕ್ಕಿರ್ಬೋದು, ಮತ್ತೆ ನಗರದ ಸ್ಟೇಡಿಯಂನಲ್ಲಿ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಯವರಿಗೆ ಲಘು ಹೃದಯಾಘಾತ ಆದ ಮರಣ ಹೊಂದಿದಾಗ ದಿದಿಗೆ ಮಾಂತಿಸ್ ದಿದಿಗೆ ಅವರಿಗೆ ಚೈತ್ರ ಸಿ ಸಿ ಗೆಳೆಯರ ಬಳಗ ಅವರ ಮನೆಗೆ ಹೋಗಿ ಸಹಾಯವನ್ನು ಮಾಡುವ ಮುಖಾಂತರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಅದೇ ರೀತಿಯಾಗಿ ಸಿಂಧನೂರಿನಲ್ಲಿ ನಾಗರಾಜ್ ಗಸ್ತಿಯವರ ನೇತೃತ್ವದಲ್ಲಿ ಈ ಒಂದು ಏಳನೇ ಆವೃತ್ತಿಯ ಎಸ್ ಪಿ ಎಲ್ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಬಹಳ ವಿಜೃಂಭಣೆಯಿಂದ ಈ ಸಾರಿ ಆಚರಣೆ ಮಾಡಬೇಕಂತ ಹೇಳಿ ಎಲ್ಲ ಕಮಿಟಿಯ ಸರ್ವ ಸದಸ್ಯರು ಈ ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಪ್ರಥಮ ಬಹುಮಾನವನ್ನು ಪ್ರಥಮ ಬಹುಮಾನ ಒಂದು ಲಕ್ಷ ಮಾನ್ಯ ಶಾಸಕರು ಹಂಪನಗೌಡ ಬಾದರ್ಲಿ ಸಾಹೇಬರು ನೀಡಿದ್ದಾರೆ. ದ್ವಿತೀಯ ಬಹುಮಾನ ಐವತ್ತೈದು ಸಾವಿರ ಸರ್.
ಎಷ್ಟು?
ಪ್ರಥಮ ಬಹುಮಾನ ಒಂದು ಲಕ್ಷ ಸರ್. ದ್ವಿತೀಯ ಬಹುಮಾನ ಐವತ್ತೈದು ಸಾವಿರ ಬಸನಗೌಡ ಬಾದರ್ಲಿ ಅವರು ನೀಡಿದ್ದಾರೆ. ತೃತೀಯ ಬಹುಮಾನ ಮೂವತ್ಮೂರು ಸಾವಿರ ಫಯಾಜ್ ಪೀರ್ ಅವರು ನೀಡಿದ್ದಾರೆ. ನಾಲ್ಕನೇ ಬಹುಮಾನ ಸರ್ ಫಯಾಜ್ ಪೀರ್ ಸರ್ ಮೂವತ್ಮೂರು ಸಾವಿರ ಸರ್.
ಮೂರನೇ ಎಷ್ಟು ರೀ?
ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತ್ಮೂರು. ನಾಲ್ಕನೇ ಬಹುಮಾನ ಮುತ್ತು ಪಾಟೀಲ್, ಎಸ್ ಎಲ್ ವಿ ಗಾರ್ಮೆಂಟ್ಸ್ನ ಮಾಲೀಕರು, ಇಪ್ಪತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ರೂಪಾಯಿ.
ಅದೇ ರೀತಿ
ಮುತ್ತು ಮುತ್ತು ಪಾಟೀಲ್.
ಮುತ್ತು ಪಾಟೀಲ್ sir, S L U garments sir. ಅದೇ ರೀತಿಯಾಗಿ ಅನೇಕ.